ಪ್ರವಾದಿ ಮಹಮ್ಮದ್ ಪೈಗಂಬರ್ ಅವರ ಜನ್ಮದಿನ ಅಂಗವಾಗಿ ಶುಕ್ರವಾರ ಹುನಗುಂದ ಅಂಜುಮನ್ ಕಮಿಟಿ ವತಿಯಿಂದ ಈದ್ ಮಿಲಾದ್ ಕಾರ್ಯಕ್ರಮವು ಅದ್ದೂರಿಯಾಗಿ ಆಚರಿಸಲಾಯಿತು. ಈದ್ ಮಿಲಾದ್ ನಿಮಿತ್ತ ಹುನಗುಂದ ಮಹಾಂತೇಶ ವೃತ್ತದಲ್ಲಿ ಪ್ರತಿ ವರ್ಷದಂತೆ ಕರ್ನಾಟಕ ಮುಸ್ಲಿಂ ಯೂನಿಟಿ ಸಂಘಟನೆಯು ಹಮ್ಮಿಕೊಂಡಿದ್ದ ಸಾಮೂಹಿಕ ಅನ್ನ ಸಂತರ್ಪಣೆ ಕಾರ್ಯಕ್ರಮಕ್ಕೆ ಶಾಸಕ ಡಾಕ್ಟರ್ ವಿಜಯಾನಂದ್ ಕಾಶಪ್ಪನವರ್ ಭಾಗವಹಿಸಿ ಚಾಲನೆ ನೀಡಿದರು. ನಂತರ ಮಾತನಾಡಿದ ಅವರು, ಉದಾರ ವ್ಯಕ್ತಿತ್ವ ಹೊಂದಿದ ಸಾಮಾಜಿಕ ನಾಯಕರು, ಮಾನವ ಕುಲದ ವಿಮೋಚಕರಾದ ಪ್ರವಾದಿ ಪೈಗಂಬರರು ಬಾಳಿ ಬದುಕಿ 1500 ವರ್ಷಗಳ ನಂತರವೂ ಮುಸ್ಲಿಂ ಜನಾಂಗವು ಅವರನ್ನು ಅತ್ಯಂತ ವಿಶ್ವಾಸದಿಂದ ಮಾರ್ಗದರ್ಶಕರನ್ನಾಗಿ ಮಾಡಿಕೊಂಡು ಅವರನ್ನೇ ಅನುಸರಿಸಿ ಅವರು ಬೋಧಿಸಿದ ತತ್ವ ಆದರ್ಶಗಳನ್ನು ಪಾಲಿಸುತ್ತಿರುವುದು ಅತ್ಯಂತ ಗೌರವದ ಸಂಗತಿ ಎಂದು ಹೇಳಿದರು. ಪ್ರವಾದಿ ಮಹಮ್ಮದ್ ರವರು ಮಾನವೀಯತೆಯ ಆದರ್ಶಗಳಲ್ಲಿ ಒಬ್ಬರಾಗಿದ್ದು ಶಾಂತಿಯ ಸಂದೇಶ ಸಾರಿದರು. ಅವರ ಆದರ್ಶಗಳನ್ನು ಜಾತಿ, ಮತ, ಪಂಥವೆನ್ನದೇ ಅನುಸರಿಸಿದಲ್ಲಿ ಜಗತ್ತಿನಲ್ಲಿ ಶಾಂತಿ ನೆಲೆಸಲಿದೆ. ಪ್ರವಾದಿಗಳು ನ್ಯಾಯದ ಪರಿಪಾಲಕರಾಗಿ, ನೈತಿಕ ಪಾಠ ನೀಡುವ ಶಿಕ್ಷಕರಾಗಿ ಪಾಠ ಮಾಡುವ ಮೂಲಕ ಮನುಷ್ಯರಲ್ಲಿ ಮಾನವೀಯ ಗುಣ ಬೋಧನೆ ಮಾಡಿದ್ದಾರೆ. ಮಹಿಳೆಯರ ಹಕ್ಕು, ಸಾಮಾಜಿಕ ನ್ಯಾಯ, ಹಕ್ಕಿನ ಪರಿಹಾರ, ದಾನ ಮತ್ತು ಸಹಾಯ, ಕಾಯಕ ಜೀವನ ಮತ್ತು ಆಸ್ತಿಯ ಅನ್ಯಾಯದ ವಿರುದ್ಧ ಧ್ವನಿ ಎತ್ತುವ ಮೂಲಕ ಗುಲಾಮರನ್ನು ಸ್ವತಂತ್ರಗೊಳಿಸಿದ ಮಹಾನ್ ಪ್ರವಾದಿ ಮೊಹಮ್ಮದ್ ಪೈಗಂಬರ್ ಆಗಿದ್ದಾರೆ. ಅವರ ಆದರ್ಶಗಳನ್ನು ಪಾಲಿಸುವುದು ಎಲ್ಲರ ಆದ್ಯ ಕರ್ತವ್ಯವಾಗಬೇಕು ಎಂದು ಹೇಳಿದರು. ನಂತರ ಶಾಸಕರು ಪ್ರವಾದಿಗಳ ಗುಂಬದೆ ಖಿಜ್ರಾ ಭಾವಚಿತ್ರಕ್ಕೆ ಜೆಸಿಬಿ ಮುಖಾಂತರ ಪುಷ್ಪಾರ್ಚನೆ ಸಲ್ಲಿಸಿ ಅನ್ನ ಸಂತರ್ಪಣೆ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಈದ್ ಮಿಲಾದ್ ಮೆರವಣಿಗೆಯು ಬಜಾರ್ ರಸ್ತೆಯ ಮೂಲಕ ಸಂಗಮೇಶ್ವರ ದೇವಸ್ಥಾನದವರೆಗೆ ನಡೆದು ಸಾಗಿದ ಮೂಲಕ ಎಲ್ಲರ ಗಮನ ಸೆಳೆಯಿತು. ಕಾರ್ಯಕ್ರಮದಲ್ಲಿ ಪೂಜ್ಯರಾದ ಗಚ್ಚಿ ಮಠದ ಅಮರೇಶ್ವರ ಶ್ರೀಗಳು, ಕರ್ನಾಟಕ ಮುಸ್ಲಿಂ ಯೂನಿಟಿ ರಾಜ್ಯಾಧ್ಯಕ್ಷ ಜಬ್ಬಾರ್ ಕಲಬುರ್ಗಿ, ಬಾಗಲಕೋಟ ಜಿಲ್ಲಾ ವಕ್ಫ್ ಮಂಡಳಿ ಅಧ್ಯಕ್ಷ ಮಹಬೂಬ್ ಸರ್ಕಾವಸ್, ರಜಾಕ್ ರೇಷ್ಮೆ, ಮೌಲಾನಾ ಶಫೀಕ್, ಅಂಜುಮನ್ ಅಧ್ಯಕ್ಷ ಪರ್ವೇಜ್ ಖಾಜಿ, ಕೆಎಂಯು ಉಪಾಧ್ಯಕ್ಷ ಅಪ್ಪು ನದಾಫ್, ಪುರಸಭೆ ಸದಸ್ಯ ಮೈನೂ ಧನೂರ್, ಪಿಕೆಪಿಎಸ್ ಅಧ್ಯಕ್ಷ ಜೈನುದ್ದೀನ್ ವಾಲಿಕಾರ್, ಶಬೀರ್ ಮೌಲ್ವಿ, ರಜಾಕ್ ಲೈನ್ ಇಮಾಮ್ ಕರಡಿ ಸೇರಿದಂತೆ ಅನೇಕರು ಭಾಗವಹಿಸಿದ್ದರು.
ಪ್ರಪಂಚದ ಅತ್ಯಂತ ಶ್ರೇಷ್ಠ ಮಹಾನ್ ಮಾನವತಾವಾದಿ ಪ್ರವಾದಿಗಳಾದಂಥ ಹಜರತ್ ಮೊಹಮ್ಮದ್ ಪೈಗಂಬರ್ ಅವರ 1500ನೇ ವರ್ಷದ ಈ ಒಂದು ಜಯಂತ್ಯೋತ್ಸವ.
ಇವತ್ತು ಇಡೀ ಪ್ರಪಂಚಕ್ಕೆ, ವಿಶೇಷವಾಗಿ ಭಾರತ ದೇಶಕ್ಕೆ ಇವತ್ತು ಅತ್ಯಂತ ಸಂಭ್ರಮ ಮತ್ತು ಸಂತೋಷದ ಒಂದು ದಿನವನ್ನು ನಾವೆಲ್ಲರೂ ಭಾರತೀಯರಾಗಿ ಯಾವುದೇ ಧರ್ಮ ಭೇದವನ್ನು ಅಲ್ಲದೆ ನಾವೆಲ್ಲರೂ ಒಂದು ಅನ್ನೋದನ್ನು ತೋರಿಸ್ಕೊಳ್ಳೋದ್ರ ಜೊತೆಗೆ 1500ನೇ ವರ್ಷದ ಈ ಒಂದು ಮೊಹಮ್ಮದ್ ಪೈಗಂಬರ್ ಅವರ ಒಂದು ಜಯಂತ್ಯೋತ್ಸವವನ್ನು ಭಾಳ ಸಂಭ್ರಮದಿಂದ, ಸಂತೋಷದಿಂದ ಆಚರಿಸ್ತಾ ಇದ್ದೀವಿ. ಅದರ ಜೊತೆಗೆ ನಾಡಿನ ಸಮಸ್ತ ಜನತೆಗೆ, ಸಮಸ್ತ ಭಾರತೀಯರಿಗೆ ನಾನು ಈ ಜಯಂತ್ಯೋತ್ಸವದ ಶುಭಾಶಯಗಳನ್ನು ನಾನು ಮೊಟ್ಟ ಮೊದಲೆದ್ದು ಕೋರಕ್ಕೆ ಇಚ್ಛೆ ಪಡ್ತೇನೆ. ಇವತ್ತು ನಾವೆಲ್ಲ ಒಂದನ್ನು ಅರ್ಥ ಮಾಡ್ಕೋಬೇಕು. ಏನು ಇವತ್ತು ಪ್ರಚಲಿತ ದಿನಗಳಲ್ಲಿ ನಡೀತಿರುವಂಥ ಅನೇಕ ಘಟನೆಗಳ ಬಗ್ಗೆ ಇವತ್ತು 1500 ವರ್ಷಗಳಿಂದ ಅಚಲವಾದ ಒಂದು ವಿಶ್ವಾಸವನ್ನು, ನಂಬಿಕೆಯನ್ನು ಇಟ್ಟು ಏನು ಇವತ್ತು ಮುಸ್ಲಿಂ ಜನಾಂಗ ಇವತ್ತು ಅವರ ಧರ್ಮ ಗುರುಗಳು ಎಂದು ಪಾಲನೆ ಮಾಡಿ ಅವರ ತತ್ವ ಆದರ್ಶಗಳನ್ನು ಇವತ್ತೇನು ಈ ನಾಡಿಗೆ ಸಂದೇಶವನ್ನು ಕೊಡೋದ್ರ ಜೊತೆಗೆ ತಾವು ನಡೆದು ತೋರಿಸ್ತಾ ಇದ್ದಾರೆ. ಇದು ಅತ್ಯಂತ ಭಾಳ ಹೆಮ್ಮೆಯ ವಿಷಯ. ಅದರಲ್ಲಿ ನಾವೆಲ್ಲರೂ ಕೂಡ ಯಾವುದೇ ಧರ್ಮದವರಾಗಿರ್ಬೋದು, ಯಾವುದೇ ಜಾತಿಯವರಾಗಿರ್ಬೋದು, ನಾವೆಲ್ಲರೂ ಕೂಡ ಈ ಒಂದು ಪ್ರವಾದಿಗಳ ಒಂದು ಮಾರ್ಗದರ್ಶನ, ಯಾಕಂದರೆ ಮನುಕುಲವನ್ನು ಉದ್ಧಾರ ಮಾಡುವಂಥ ಮಾರ್ಗದರ್ಶನವನ್ನು, ಮಾನವೀಯತೆಯನ್ನು ಕಲಿಸಿದಂಥ ಈ ಒಂದು ಸಂದೇಶವನ್ನು ಕೊಟ್ಟಂಥ ಹಜರತ್ ಮೊಹಮ್ಮದ್ ಪೈಗಂಬರ್ ಅವರ ಈ ಒಂದು ಅವರ ಆಚಾರ ವಿಚಾರಗಳನ್ನು, ತತ್ವ ಆದರ್ಶಗಳನ್ನು ನಾವು ತಿಳ್ಕೊಂಡು ಮಾನವರಾಗಿ ನಡೆಯುವಂಥದ್ದನ್ನು ಕಲಿಸಿದ್ದಾರೆ. ಅದನ್ನು ನಾವು ಕಲಿತು ನಡೆಯುವಂಥವ್ರಾಗಬೇಕು. ಇವತ್ತು ಭೇದ ಭಾವ ಇದು ಕೇವಲ ಕ್ಷಣಕ್ಕೆ, ಆ ಕ್ಷಣದ ಸುಖವನ್ನು ಬಿಟ್ಟು ಇವತ್ತು ಶಾಶ್ವತ ಸುಖವನ್ನು ಕೊಟ್ಟಿರುವಂಥ ಅಂಥ ಹಜರತ್ ಮೊಹಮ್ಮದ್ ಪೈಗಂಬರ್ ಅವರ ತತ್ವ ಆದರ್ಶಗಳನ್ನು ಪಾಲನೆ ಮಾಡಿ ಈ ದೇಶದಲ್ಲಿ ನಾವೆಲ್ಲ ನಡೆದರೆ ಯಾವುದೇ ಪ್ರವಾದಿಗಳ ಬಗ್ಗೆ ಕೂಡ ಯಾವುದೇ ಸಂದೇಹ ಬರುವಂಥದ್ದು ಸಾಧ್ಯ ಇಲ್ಲ. ಈ ಸಂದೇಹಗಳನ್ನು ಉಂಟು ಮಾಡುವಂಥದ್ದು, ಪೈಗಂಬರ್ ಅವ್ರ ಬಗ್ಗೆ ಮಾತಾಡುವಂಥದ್ದು, ಈ ನೀಚ ಬುದ್ಧಿಯನ್ನು ಏನು ಕೆಲವಷ್ಟು ಜನ ಇವತ್ತು ಉಪಯೋಗ ಮಾಡಿ ಆ ಮೊಹಮ್ಮದ್ ಪೈಗಂಬರ್ ಅವ್ರ ಬಗ್ಗೆನೇ ಇವತ್ತು ಮಾತಾಡುವಂಥ ನಿಟ್ಟಿನಲ್ಲಿ ಇವತ್ತು ಏನು ಹೊರಟಿದ್ದಾರೆ, ಖಂಡಿತವಾಗಿ ಆ ಭಗವಂತ ಅಲ್ಲ ಅವರಿಗೆ ತಕ್ಕ ಪಾಠವನ್ನು ಕಲಿಸ್ತಾನನ್ನೊಂದು ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಚ್ಛೆ ಪಡ್ತೇನೆ. ಆದ ಕಾರಣ ಅವರ ಸಂದೇಶಗಳನ್ನು ಪ್ರಪಂಚ, ಇಡೀ ಪ್ರಪಂಚ ಮತ್ತು ನಮ್ಮ ಭಾರತ ದೇಶ ಇವತ್ತು ಪಾಲನೆ ಮಾಡಿ ನಾವೆಲ್ಲರೂ ಮನುಷ್ಯತ್ವವನ್ನು ಇಟ್ಟುಕೊಂಡು ಮಾನವರಾಗಿ ಜೀವಿಸೋದನ್ನು ಕಲಿಸಿದಂಥ ಆ ಪ್ರವಾದಿಗಳಿಗೆ ಇವತ್ತು ಕೋಟಿ ಕೋಟಿ ನಮನಗಳನ್ನು ಸಲ್ಲಿಸಿ ಅವರ ಒಂದು ಜಯಂತ್ಯೋತ್ಸವಕ್ಕೆ ಮತ್ತೊಮ್ಮೆ ನಾನು ಶುಭವನ್ನು ಹಾರೈಸಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.
ಬಸವಾದಿ ಪ್ರಮಥರನ್ನು, ಮೊಹಮ್ಮದ್ ಪೈಗಂಬರ ಹೃದಯ ಸ್ಮರಿಸಿಕೊಳ್ಳುತ್ತಾ ಈ ಒಂದು ಸಾಮೂಹಿಕ ಪ್ರಸಾದ ವಿತರಣಾ ಕಾರ್ಯಕ್ರಮದ ಒಂದು ಉದ್ಘಾಟನೆ ಮಾಡಿರ್ತಕ್ಕಂಥ ಹುನಗುಂದ ಮತಕ್ಷೇತ್ರ ಶಾಸಕರಾದ ವಿಜಯಾನಂದ ಕಾಶಪ್ಪನವರಲ್ಲಿ ಹಾಗೂ ಎಲ್ಲ ಮುಸ್ಲಿಂ ಬಾಂಧವರಲ್ಲಿ ಶರಣ ಸಮರ್ಪಿಸಿ, ಒಂದು ವಿಶೇಷ ಏನು ಅಂತಂದ್ರೆ, ಇಲ್ಲೆಲ್ಲ ಕಾಣ್ತೈತಿ, ಏನು ಕಾಣುತ್ತೆ ನಮಗೆಲ್ಲ ಒಗ್ಗಟ್ಟು ಕಾಣುತ್ತೆ ಇಲ್ಲಿ. ಅದನ್ನು ನಾವು ಏನು ಮಾಡ್ಬೇಕಂತ ಜೀವನದಲ್ಲಿ ಅಳವಡಿಸ್ಕೊಂಡು ಹೋಗ್ಬೇಕಂತ. ಇವತ್ತು ನಾವು ಹಿಂದೂ ಆಗಿರ್ಬೋದು, ಮುಸ್ಲಿಮ್ ಆಗಿರ್ಬೋದು, ಕ್ರೈಸ್ತ ಆಗಿರ್ಬೋದು, ಇನ್ನೂ ಹಲವಾರು ಧರ್ಮದವರಾಗಿರ್ಬೋದು, ನಮ್ಮ ಕೊನೆಯದಾಗಿ ಏನು ಉಳಿತಂದ್ರೆ ಅದು ಕೇವಲ ಪ್ರೀತಿ, ವಿಶ್ವಾಸ, ಬಾಂಧವ್ಯ ಮಾತ್ರ ಉಳಿತೈತೆ ಹೊರತು ದ್ವೇಷ, ಹಸು ಏನೂ ಉಳಿಯಂಗಿಲ್ಲ. ಹಾಗಾಗಿ ಯಾರೇ ಏನೇ ಮಾಡಿದ್ರು ಕೂಡ ತಾವೆಲ್ಲ ಅತ್ಯಂತ ಪ್ರೀತಿಯಿಂದ, ವಿಶ್ವಾಸದಿಂದ, ಎಲ್ಲರ ಜೊತೆ ಪ್ರೀತಿಯಿಂದ ನಕ್ಕೊಂತ ಹೋದಾಗ ಮಾತ್ರ ಒಂದು ಒಳ್ಳೆಯ ಸಮಾಜ ಮತ್ತು ಸದೃಢ ಸಮಾಜಕ್ಕೆ ನಾವೆಲ್ಲ ಕೊಡೋಕ್ಕೆ ಕಾರಣ ಆಗುತ್ತೆ. ಒಂದು ಕಾರ್ಯಕ್ರಮ ನಮ್ಮ ಹುನಗುಂದ ಆಗಿರ್ಬೋದು, ಇನ್ನು ಎಲ್ಲ ಭಾರತ ದೇಶ ಆಗಿರ್ಬೋದು, ಕರ್ನಾಟಕ ರಾಜ್ಯ ಆಗಿರ್ಬೋದು, ಇನ್ನೂ ಒಂದು ಅತ್ಯಂತ ಒಂದು ಸುಂದರ ಕಾರ್ಯಕ್ರಮ ಎಲ್ಲ ಕಡೆ ಆಗಲಿ ಅಂತ ಒಂದು ಶುಭಾಶಯನ ಕೋರುತ್ತಾ ತಮಗೆಲ್ಲ ಒಳ್ಳೆಯದಾಗಲಿ ಅಂತ ಹೇಳಿ ನಾನು ಮಾತನ್ನು ಮುಗಿಸ್ತೇನೆ.